Jaya Madhva Vallabha Jaya ಶುದ್ಧ ಸುಲ್ಲಭ ಜಯ ಪದ್ಮನಾಭ ಉಡುಪಿನ, ಜಯ ಪದ್ಮನಾಭ ಉಡುಪಿನ ಶ್ರೀಕೃಷ್ಣ ಜಯ ದುರ್ಜನರಿಗೆ ಅತಿ ದೂರ. ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ. ಸುರರ ಶಿರೋರನ ಗರುಡ ವಾಹನನೆ ಕರುಣಾ ಸಂಪನ್ನ ಉಡುಪಿನ, ಕರುಣಾ ಸಂಪನ್ನ ಉಡುಪಿನ ಶ್ರೀಕೃಷ್ಣ ಶರಣಾಗು ಧನ್ಯ ಜನರಿಗೆ. ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ. ಮೇಲೆ ಸತ್ಯಲೋಕಾಳುವ ಧೀರನೆ ಶ್ರೀಲೋಲನಂಘ್ರಿ ಭ್ರಮರನೆ, ಶ್ರೀಲೋಲನಂಘ್ರಿ ಭ್ರಮರನೆ ಶ್ರೀಕೃಷ್ಣ ಶ್ರೀ ಮುಖ್ಯ ಪ್ರಾಣಗೆ ಎರಗುವೆ. ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ. ರಾಮನಂಘ್ರಿಯ ಸೇವೆ ಪ್ರೇಮದಿ ಮಾಡಿದ ಶ್ರೀಮಂತ ನಮ್ಮ ಹನುಮಂತ, ಶ್ರೀಮಂತ ನಮ್ಮ ಹನುಮಂತನೆಂದವಗೆ ಕಾಮಿತಾರ್ಥಗಳ ಕೊಡುವನೇ. ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ. ಭಾರತ ಯುದ್ಧದಲ್ಲಿ ಬಾಹುಬಲ ತೋರಿದ ಧಾರಿಣೀಶ್ವರ ತಿಲಕನೆ, ಧಾರಿಣೀಶ್ವರ ತಿಲಕನೆ ಶ್ರೀ ಭೀಮ ಸಾರಿದ ಜನರ ಸಲಹುವ. ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ. ಶುದ್ಧ ಶಾಸ್ತ್ರಗಳಿಂದ ಗೆದ್ದು ವಾದಿಗಳನ್ನು ಹೊದ್ದಿದ ಜನರ ಕರುಣದಲ್ಲಿ, ಹೊದ್ದಿದ ಜನರ ಕರುಣದಲ್ಲಿ ಹೊರೆವ ಶ್ರೀಮಧ್ವ ಮುನಿಪನ ಭಜಿಸುವೆ. ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ. ಹರಿಯ ಸತ್ಕಾರದಲ್ಲಿ ಕರುಣಂಗಳೊಡನೆ ದುರುಳವಾದಿಗಳ ಗೆಲಿದನೆ, ದುರುಳವಾದಿಗಳ ಗೆಲಿದನೆ ಹೃಷಿಕೇಶ ಗುರುಗಳಂಘ್ರಿಗೆ ನಮಿಸುವೆ. ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ.
ದೇಶ ದೇಶದೊಳುಳ್ಳ ದೂಷಿವಾದಿಗಳನ್ನು ದೂಷಿಸಿ ಹರಿಯ ಮಹಿಮೆಯನು, ದೂಷಿಸಿ ಹರಿಯ ಮಹಿಮೆಯ ಮೆರೆದ ಶ್ರೀ ನೃಸಿಂಹ ತೀರ್ಥ ಯತಿರಾಯ. ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ. ಅದ್ವೈತವಾದಿಗಳ ಗೆದ್ದು ನಿರ್ಮಲವಪ madhwa ಮಾರ್ಗವನು ಜಗಕ್ಕೆಲ್ಲ, madhwa ಮಾರ್ಗವನು ಜಗಕ್ಕೆಲ್ಲ ತೋರಿದ ಜನಾರ್ದನ ತೀರ್ಥ ಯತಿರಾಯ. ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ. ಇಂದಿರೆಯರಸನ ಎಂದೆಂದು ಪೂಜಿಸಿ ಮಂದಮಾಯಿಗಳ ಕುಮತಾವ, ಮಂದಮಾಯಿಗಳ ಕುಮತಾವ ಗೆಲಿದ ಉಪೇಂದ್ರ ತೀರಥ ಯತಿರಾಯ. ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ. ಈ ಮಹಿಯೊಳಗುಳ್ಳ ತಾಮಸ ಜನರನು ಶ್ರೀಮಧ್ವ ಮುನಿಪನ ಮತದಿಂದ, ಶ್ರೀಮಧ್ವ ಮುನಿಪನ ಮತದಿಂದ ಖಂಡಿಸಿ ವಾಮನ ತೀರ್ಥರೆಸೆದರು. ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ. ಧೀರ ತಪಸರಾಗಿ ಗುರು madhwa ಮುನಿಯನು ಚಾರು ಚರಣಗಳ ಪಿಡಿದಿರ್ದ, ಚಾರು ಚರಣಗಳ ಪಿಡಿದಿರ್ದ ಶ್ರೀ ವಿಷ್ಣು ತೀರ್ಥರಡಿಗೆ ನಮಿಸುವೆ. ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ. ಕಾಮನ ನೆರೆಯಟ್ಟಿ ಶ್ರೀ ಮಹಾವಿಷ್ಣುವೆ ಸ್ವಾಮಿ ಎಂಬುದನು ಜಗಕ್ಕೆಲ್ಲ, ಸ್ವಾಮಿ ಎಂಬುದನು ಜಗಕ್ಕೆಲ್ಲ ತೋರಿದ ರಾಮ ತೀರಥ ಯತಿರಾಯ. ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ. ಮನುಮಥನಯ್ಯನ ಘನತೆಯ ತೋರಿಸಿ ಜನರ ಮೋಹಗಳ ಬಿಡಿಸಿದ, ಜನರ ಮೋಹಗಳ ಬಿಡಿಸಿದ ದೋಕ್ಷಜ ಮುನಿಕುಲಾಗ್ರಣಿಗೆ ನಮಿಸುವೆ. ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ.
madhwa ಕಿಂಕರರಾದ ಪದ್ಮನಾಭಾರ್ಯರ ವಿದ್ಯಾವೈಭವಗಳ ಪೊಗಳುವ, ವಿದ್ಯಾವೈಭವಗಳ ಪೊಗಳುವ ಕವಿಯಾರು ಶುದ್ಧ ಮುನಿಗಳಿಗೆ ಅಳವಲ್ಲ. ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ. ಸ್ವದೇವ ಹಯವದನನ ಆವಾಗ ಪೂಜಿಪ ಪಾವನ್ನ madhwa ಮುನಿಪನ. ಸ್ವದೇವ ಹಯವದನನ ಆವಾಗ ಪೂಜಿಪ ಪಾವನ್ನ madhwa ಮುನಿಪನ. ಪಾವನ್ನ madhwa ಮುನಿಪನ ಶಿಷ್ಯರಾದ ದೇವತಾಂಶಗಳ ಮರೆ ಹೊಕ್ಕೆ. ಪಾವನ್ನ madhwa ಮುನಿಪನ ಶಿಷ್ಯರಾದ ದೇವತಾಂಶಗಳ ಮರೆ ಹೊಕ್ಕೆ. ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ. Jaya madhwa Vallabha ಜಯ ಶುದ್ಧ ಸುಲ್ಲಭ ಜಯ ಪದ್ಮನಾಭ ಉಡುಪಿನ, ಜಯ ಪದ್ಮನಾಭ ಉಡುಪಿನ ಶ್ರೀಕೃಷ್ಣ ಜಯ ದುರ್ಜನರಿಗೆ ಅತಿ ದೂರ. ಸುವಿ ಸುವಿ ಸುವಾಲೆ, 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 ಸುವಿ ಸುವಿ ಸುವಾಲೆ.